ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ, ಶ್ರಮವನ್ನೇ ಅರಮನೆ ಮಾಡಿದ ಶಿಲ್ಪಿ ನೀನೇ, ಅನ್ಕೊಂಡಿದ್ದಾಗೋದಕ್ಕೆ ಸಾಕ್ಷಿ ನೀನೇ. ಉದ್ಯೋಗ ಆರಿಸಿ ಬಂದೆ, ಉದ್ಯೋಗದಾತನಾದೆ, ಸಾಮಾನ್ಯನಾಗಿ ಬಂದೆ, ಅಸಾಮಾನ್ಯನಾಗಿ ಬೆಳೆದೆ. ಹಂಚಿ ತಿನ್ನೋದು ಶ್ರೇಷ್ಠ, ಕೂಡಿ ಬಾಳೋದು ಇಷ್ಟ, ಸಾವಿರಾರು ಯುವಕರ ಕಣ್ಮಣಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕಷ್ಟ ದುಃಖ ಗೆದ್ದ ಗಟ್ಟಿ ಜಟ್ಟಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕನ್ನಡ ಕಟ್ಟಿ ಬಂದ್ರು ಮನಸ್ಸು ಹುಟ್ಟಿ. ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ.
ಈ ಸಮಾಜದಲ್ಲಿ ಹುಟ್ಟಿದ ಮೇಲೆ ಒಂದಿಷ್ಟು ಏನಾದ್ರೆ ಸಾರ್ವಜನಿಕರ ಜೊತೆಗಿದ್ರೆ ಹುಟ್ಟುಹಬ್ಬದ ದಿವಸ ತುಂಬಾ ಖುಷಿ ಪಡ್ತೀವಿ. ಕಾರಣ ಏನಂತ ಹೇಳಿದ್ರೆ, ನಾನು ಬಹಳಷ್ಟು ವರ್ಷಗಳಿಂದ ನನ್ನ ಜೊತೆಲಿರುವಂತ ನನ್ನ ಸಹೋದರರು ಅಥವಾ ಸ್ನೇಹಿತರು ಅಂತ ಹೇಳ್ಬೋದು, ಬಹಳಷ್ಟು ವರ್ಷಗಳಿಂದ ನನಗೊಂದು ಹುಟ್ಟುಹಬ್ಬ ದಿನ ಯಾವತ್ತು ಬರ್ತದೆ ಅವತ್ತು ಅವರು ಸಂಭ್ರಮಿಸ್ತಾರೆ ಅಂತ ಹೇಳಿದ್ರು ತಪ್ಪಲಾಗಬಾರ್ದು. ಜೊತೆಗೆ ನಮ್ಮನ್ನು ಒಂದು ಬಹಳ ಖುಷಿಯಿಂದ ಇರಿಸ್ತಾರೆ ಆ ದಿನ. ಇವತ್ತು 29 ಏಪ್ರಿಲ್ ನನ್ನ ಹುಟ್ಟುಹಬ್ಬ ಇತ್ತು. ಬೆಳಗಿನಿಂದ ಸಾವಿರಾರು ಜನ ಬಂದ್ರು. ನನ್ನ ಆ ಮಾರ್ಗದರ್ಶಕರು, ಹಿತೈಷಿಗಳು, ನಮ್ಮ ಶಾಸಕರು, ಮಾಜಿ ಶಾಸಕರು, ಇಲ್ಲಿನ ಎಲ್ಲ ಲೀಡರ್ಗಳು, ಸ್ಥಳೀಯ ನಾಯಕರುಗಳು, ಹಾಗೆ ಅಭಿಮಾನಿಗಳು, ಬಂಧು ಬಳಗದವರೆಲ್ಲ ಬಂದ್ಬಿಟ್ಟು ಶುಭ ಹಾರೈಸಿದ್ರು. ಆ ಶುಭ ಹಾರೈಕೆಗಳು ಅವರು ಆತ್ಮಪೂರ್ವಕವಾಗಿ ನಮ್ಗೆ ಹಾರೈಸ್ತಾರಲ್ಲ, ಅದು ನಮ್ಗೆ ಮನಸ್ಸಿಗೆಲ್ಲ ಒಂದ್ ಕಡೆ ತುಂಬಾ ಖುಷಿ ಆಗ್ತಿದೆ. ಈ ಸಮಾಜದಲ್ಲಿ ಮತ್ತಷ್ಟು ಸೇವೆ ಮಾಡ್ಬೇಕು ಅನ್ನೋ ಒಂದು ಮನಸ್ಸು ಆ ಒಂದು ಸಂದರ್ಭದಲ್ಲಿ ನಮ್ಗೆ ಮತ್ತಷ್ಟು ಕೂಡ್ಕೊಂಡು ಬರ್ತದೆ. ಒಂದು ದಿನ ಹುಟ್ತೀವಿ, ಒಂದಿಷ್ಟು ವರ್ಷ ಇರ್ತೀವಿ, ಯಾವತ್ತೋ ಒಂದ್ ದಿವಸ ಹೊರಟೋಗ್ತೀವಿ. ಇದ್ರ ಮಧ್ಯದಲ್ಲಿ ನಾವ್ ಏನ್ ಮಾಡಿದೀವಿ, ಹೇಗಿದ್ವಿ, ಏನ್ ಮಾಡ್ತಾ ಇದೀವಿ, ಇದೆಲ್ಲ ನಾವು ಆಲೋಚನೆ ಮಾಡುವಂತ ವಿಷಯಗಳು ಹೌದು. ಹಾಗೂ ಸಮಾಜದಲ್ಲಿ ನಾವು ಏನ್ ಮಾಡ್ಬೇಕು ಅನ್ನುವಂತ ವಿಚಾರ ಕೂಡ ಹೌದು. ನಮಗೂ ಒಂದಿಷ್ಟು ವರ್ಷಗಳಿಂದ ಬೆಂಗಳೂರಿನಲ್ಲಿ ಸುಮಾರು ಚಿಕ್ಕ ಹುಡುಗ ಇರ್ತಾನೆ ನಾನು ಬಂದೆ. ಅವತ್ತಿಂದನೂ ಒಂದು ತುಡಿತ ಮಿಡಿತಗಳು ಈ ಸಮಾಜದಲ್ಲಿ ನಾವೇನಾದ್ರೂ ಮಾಡ್ಬೇಕು, ನಮ್ಮ ನೆಲ ಜಲ ಭಾಷೆಗೋಸ್ಕರ ನಾವೇನಾದ್ರೂ ಮಾಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಕೂಡ ಸುಮಾರು ಒಂದು 10 ವರ್ಷಗಳ ಕಾಲ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ, ಬಹಳಷ್ಟು ಕೆಲಸ. ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ ನಮ್ಮ ನೆಚ್ಚಿನ ಅಲ್ಲಿನ ಶಾಸಕರು ಅಶ್ವಥ್ ನಾರಾಯಣ ಅವರು ನನಗೆ ತುಂಬಾ ಕೈ ಜೋಡಿಸಿದ್ರು. ಅಲ್ಲಿ ಸಮ್ಮೇಳನಗಳು, ಇಡೀ ರಾಜ್ಯದ ಒಂದು ಸಾಹಿತಿಗಳನ್ನ ಕರೆದು ಸಮ್ಮೇಳನಗಳು, ಇಂಥ ನಮ್ಮ ಭಾರತ ರತ್ನ CNR Rao, Ravichandra Hamsa, ಇಂಥ ದೊಡ್ಡ ದೊಡ್ಡ ಗಣ್ಯರುಗಳ ಮುಖಾಂತರ ನಾವು ಕಾರ್ಯಕ್ರಮ ಮಾಡಿದ್ವಿ. ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷ ಆದೆ. ಇಲ್ಲೂ ಕೂಡ ಪ್ರಥಮ ಸಾಹಿತ್ಯ ಸಮ್ಮೇಳನ, ಅದು ನನ್ನ ಹೆಗ್ಗಳಿಕೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನನು ನಮ್ಮ ಒಂದು ನೇತೃತ್ವದಲ್ಲಿ ನಡೀತು. ನಮ್ಮ ಗೋಪಾಲಣ್ಣವರು ಬಹಳಷ್ಟು ನಮ್ಗೆ ಸ್ಫೂರ್ತಿ ಕೊಟ್ಟರು, ಸಾಥ್ ಕೊಟ್ಟರು, ಕೈ ಜೋಡಿಸಿದ್ರು. ಅದೇ ರೀತಿ ನಾವು ಒಂದಿಷ್ಟು ಉದ್ದಿಮೆದಾರರು ಹೌದು. ಈ ಒಂದು ಫೈನಾನ್ಷಿಯಲ್ ಸರ್ವಿಸಸ್ ಅದು ನಾವು ತೃಪ್ತಿಯಿಂದ ಒಳ್ಳೆ ರೀತಿ ಮಾಡಿದ್ರೆ ಅದಕ್ಕಿಂತ ಒಳ್ಳೆ ಉದ್ಯಮ ಇಲ್ಲ ಅನ್ಕೊಂತೀನಿ. ಜನರಿಗೆ ಸಂದರ್ಭದಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ, ಮುಖ್ಯವಾಗಿ ಬ್ಯಾಂಕ್ನಲ್ಲಿ ಹೋಗುವಂತ ಎಷ್ಟೋ ಜನ ವ್ಯವಹಾರ ಮಾಡ್ತಿರೋರು ನಮ್ಮ ಹತ್ರ ಮಾಡಿದ್ರು, ಬ್ಯಾಂಕನ್ನೇ ಬಿಟ್ಬಿಟ್ರು, ನ್ಯಾಷನಲ್ ಬ್ಯಾಂಕ್ ವ್ಯವಹಾರನು ನಿಲ್ಲಿಸ್ಬಿಟ್ಟು ನಮ್ಮ ಹತ್ರ ಮಾಡಿದ್ರು. ಕಾರಣ ಏನಂದ್ರೆ ಸಮಯದಲ್ಲಿ ಸರಿಯಾಗಿ ಒಳ್ಳೆ ರೀತಿ ಸಿಕ್ಕಿದ್ರೆ ಅವರ ಮಕ್ಕಳ ಮದುವೆ ಇರ್ಬೋದು, ಮಕ್ಕಳ ಎಜುಕೇಶನ್ ಇರ್ಬೋದು, ಅಥವಾ ಸೈಟ್ ತಗೊಳ್ಲಿಕ್ಕೆ ಇರ್ಬೋದು, ಮನೆ ಕಟ್ಲಿಕ್ಕೆ ಇರ್ಬೋದು, ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಪ್ರತಿಯೊಂದು ವಿಚಾರದಲ್ಲೂ ಜನರಿಗೆ ಸಹಾಯ ಮಾಡುವಂತಹ ಒಂದು ಉದ್ಯಮನ ನಾವು ಸುಮಾರು ನನ್ನ ಜೊತೆಲಿರುವಂತಹ 100 ಜನ ಒಂದು ನನ್ನ ಕುಟುಂಬ ಎಂಪ್ಲಾಯೀಸ್ಗಳ ಜೊತೆಲಿ ಸುಮಾರು 24 ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ವಿ. ನಮ್ಗೆ ಪಕ್ಷ ಒಂದು ಬದಿ ಆದ್ರೆ ನನ್ನ ಮೋದಿಜಿಯವರು ನನಗೆ ತುಂಬಾ ಸ್ಫೂರ್ತಿ. ಮೊದಲು ಒಂದು 10 ವರ್ಷ ಹಾಗೆ ಪಕ್ಷದಲ್ಲಿ ಸಾಧಾರಣವಾಗಿ ಕೆಲಸ ಮಾಡ್ತಿದ್ದೆ. ಯಾವತ್ತು ಮೋದಿಜಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಚುಕ್ಕಾಣಿ ಹಿಡಿತಾರೆ, ಅಲ್ಲಿಂದ ಅವರ ಸ್ಫೂರ್ತಿ ಮತ್ತು ಅವರ ಒಂದು ಅಭಿಮಾನದಿಂದ ನಾನು ಸುಮಾರು ದಿನದ ಒಂದು 5-6 ಗಂಟೆಗಳ ಕಾಲ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದು ತಕ್ಕದಾದ ಜವಾಬ್ದಾರಿಗಳನ್ನು ಪಕ್ಷ ನೀಡ್ತು. ಬೆಂಗಳೂರು ನಗರ ಹೋಟೆಲ್ ಮಾಲೀಕರ ಪ್ರಕೋಷ್ಠಕ್ಕೆ ನನ್ನ ಅಧ್ಯಕ್ಷ ಮಾಡ್ಬಿಟ್ಟು ಅಲ್ಲೂ ಒಂದಿಷ್ಟು ಕೆಲಸ ಮಾಡಿದೆ. ತರುವಾಯ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಇಲ್ಲಿ ಸಂಘಟನೆ ಮಾಡ್ಲಿಕ್ಕೆ ಇದು ಮಾಡಿದ್ರು. ಸಂಪೂರ್ಣವಾಗಿ ಒಂದು ಸಂಘಟನೆ ಮಾಡಿ ಗೋಪಾಲಣ್ಣವರ ಒಂದು ಸಹಕಾರದಿಂದ, ಅವರ ಒಂದು ಸ್ಫೂರ್ತಿಯಿಂದ, ನಮ್ಗೆ ಸಪೋರ್ಟ್ ಪ್ರೋತ್ಸಾಹದಿಂದ ಸಂಪೂರ್ಣವಾಗಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮುಖಂಡರು, ನಾಯಕರು, ಕಾರ್ಯಕರ್ತರುಗಳ ಜೊತೆಗೆ ಒಂದು ಬಹಳಷ್ಟು ಬೆಂಗಳೂರು ಉತ್ತರ ಜಿಲ್ಲೆಯ ಒಂದು ಉತ್ತಮವಾದ ಸಂಘಟನೆ ಇಲ್ಲಿ ಮಾಡಿದ್ವಿ. ಆ ಸಂಘಟನೆ ಜೊತೆಲೂ ಒಂದಿಷ್ಟು ಜನರಿಗೆ ನಮ್ಮ ಗೋಪಾಲಣ್ಣವರು ಯಾವತ್ತೂ ಕೊಡಗೈ ದಾನಿ ಅಂತಾನೆ ಹೇಳ್ಬೇಕು ಕೆಲವೊಂದು ವಿಚಾರದಲ್ಲಿ. ಅವ್ರ ಜೊತೆಲಿ ಒಂದಿಷ್ಟು ಜನರಿಗೆ ಸಹಕಾರಿಯಾಗುವಂತ ಸಂಘಟನೆಗಳು ನಾವು ಮಾಡ್ಕೊಂಡು ಬಂದ್ವಿ.
ಸರ್, ಇವತ್ತು ಗೋಪಾಲಣ್ಣವರು ಜೊತೆಗೆ ನಿಮ್ಮ ಬಂಧುಗಳು, ಹಿತೈಷಿ ಶ್ರೀನಿವಾಸ್ ಗೌಡ ಅವರು ಕೂಡ ತಮಗೆ ಬಂದು ಆಶೀರ್ವಾದ ಮಾಡಿದ್ದಾರೆ.
ಹೌದು, ನಾವು ಚಿಕ್ಕಲ್ಲಿರುವಾಗ ಪರಿಸ್ಥಿತಿ ಹದಗೆಟ್ಟು ಹೋದಾಗ, SLC ಆದಾಗ, ದಾರಿ ದಿಕ್ಕು ತೋಚದೆ ಇರುವಾಗ ನನ್ನ ಚಿಕ್ಕಪ್ಪ ಬೆಂಗಳೂರಿನಲ್ಲಿ ಆ ಸಂದರ್ಭದಲ್ಲಿ ಅವರು ದೊಡ್ಡ ಹೆಸರು ಮಾಡಿದಂಥ ವ್ಯಕ್ತಿ. ಯಾವುದೋ ಒಂದು ಘಟನೆ ಆಯಿತು ಹಳ್ಳಿಯಲ್ಲಿ, ತುಂಬ ಕಷ್ಟ ಆಯಿತು. ಅವಾಗ ಅವ್ರು ಕರ್ಕೊಂಬಂದರು, ಕೆಲಸ ಕೊಟ್ಟರು. ಇವತ್ತು ನಮ್ಮ ಚಿಕ್ಕಪ್ಪವರು ವಾರಕ್ಕೊಂದು 4 ಸರಿ ಆದ್ರೂ ನನಗೆ ಫೋನ್ ಮಾಡ್ತಾರೆ.
ಅವ್ರಿಗೊಂಥರ ಹೇಳ್ತಾ ಇದ್ರು, ನೀ ನನಗೆ ಸ್ಫೂರ್ತಿ ಕಡೆಯ ಅಂತ ನಮ್ಮ ಚಿಕ್ಕಪ್ಪ ಯಾವತ್ತೂ ಹೇಳೋರು. ಅವತ್ತಿಂದ ಅವ್ರ ಜೊತೆಲಿ ಇದ್ವಿ ಒಂದು 10 ವರ್ಷ. ಆಮೇಲೆ ನಮ್ಮದೇ ಆದ ರೀತಿಲಿ 24 ವರ್ಷ ಬಂದ್ವಿ. ಸುಮಾರು 34 ವರ್ಷಗಳ ಕಾಲ ಕೈಲಾದ ಕೆಲಸಗಳನ್ನ ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ. ಚಿಕ್ಕ ಏಜಲ್ಲೇ ಕೆಲಸಕ್ಕೆ ಸೇರೋದ್ರಿಂದ ಇವತ್ತು 49ನೇ ವರ್ಷ ಹುಟ್ಟುಹಬ್ಬ. 15 ವರ್ಷಕ್ಕೆ ನಾವು ಕೆಲಸ ಪ್ರಾರಂಭ ಮಾಡಿದ್ವಿ. ಏನು 35 ವರ್ಷ ಜೀವನದಲ್ಲಿ ಕೆಲಸ ಮಾಡ್ತಾರೆ ರಿಟೈರ್ಡ್ಗೆ, ನಾವು ಆಗಲೇ 49 ವರ್ಷಕ್ಕೆ ಮುಗಿಸ್ಬಿಟ್ಟಿದ್ವಿ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.